ಖಂಡಿತವಾಗ್ಲೂ ಕೋಲಾರ ಜಿಲ್ಲೆ ಬರ ಬರ ಪರಿಹಾರ ಬರ ಅನ್ನೋದನ್ನ ಲಿಸ್ಟ್ ಆಗಿದೆ. ಕೋಲಾರ ಜಿಲ್ಲೆ ಎಲ್ಲ ಆಗಿದೆ, ಯಾವುದೇ ತಾಲೂಕು ಅಂತಿಲ್ಲ, ಎಲ್ಲಾ ತಾಲೂಕುಗಳು ಬರಕ್ಕೆ ಸೇರ್ಕೊಂಡಿದ್ದಾವೆ. ಖಂಡಿತವಾಗ್ಲೂ ಬರ ಪರಿಹಾರ ಖಂಡಿತವಾಗ್ಲೂ ಆಲ್ರೆಡಿ ಬರ ಆಗೋಗ್ಬಿಟ್ಟಿದೆ. ರಾಗಿ ಹೋಯ್ತು, ಕಲೆಕಾಯಿ ಇದು ಎಲ್ಲ ಎಲ್ಲ ಹೋಗಿದೆ. ಇದನ್ನೇನು ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಇವಾಗ ಒಂದ್ ವೀಕ್ ಒಳಗಡೆ ಎಲ್ಲ ಕ್ಲಿಯರ್ ಆಗುತ್ತೆ. ಆಲ್ರೆಡಿ ನಾವು ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಹತ್ತೊಂಬತ್ತನೇ ತಾರೀಕು ಈ ಸಬ್ಜೆಕ್ಟ್ ಇಶ್ಯೂ ಆಯಿತು. ಆ ಇಶ್ಯೂ ಆದಾಗೂ ಹೇಳಿದೀವಿ, ಬರ ಅಂತನೂ ಡಿಕ್ಲೇರ್ ಆಗಿದೆ. ಬರೋದಕ್ಕೆ ಏನು ನಷ್ಟ ಪರಿಹಾರ ಏನ್ ಕೊಡ್ಬೇಕು ರೈತರಿಗೆ, ಅದು ಖಂಡಿತವಾಗ್ಲೂ ಸರ್ಕಾರದಿಂದ ಆಗುತ್ತೆ. Thank you sir.
ಈಗ ತಿರುಪತಿ ಲಾಡು ಬಗ್ಗೆ ಕೆಲವು ಭಕ್ತರು.
ಇಲ್ಲ, ತಿರುಪತಿ ಲಾಡೋದು ಬಿಡಿ, ಅದು ಒಂದು ನೋಡಿ ಸರ್, ನನ್ಗೆ ಗೊತ್ತಿರೋದು ತಿರುಪತಿ ವಿಚಾರದಲ್ಲಿ ನಾನು ಒಂದು ವೆಜಿಟೇಬಲ್ ಡೋನರ್ ತಿರುಪತಿಗೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಎಷ್ಟು ಲೋಡ್ಗಳು ಕಳಿಸ್ತೀವಿ ನಾವು ವೆಜಿಟೇಬಲ್ ಡೋನರ್ಸ್. ನಾವೆಲ್ಲ ಲಾರಿನೇ ಕೊಟ್ಬಿಟ್ಟಿದೀವಿ ನಾವೆಲ್ಲ, ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು ತಿರುಪತಿಗೆ ನಲವತ್ತೈದು ಲಕ್ಷ ಖರ್ಚು ಮಾಡಿ ಒಂದು ಲಾರಿ ಕೊಟ್ಟು ಅದಕ್ಕೆ ಪ್ಲಸ್ ನಾವು ವೆಜಿಟೇಬಲ್ಸ್ ಕೊಟ್ಟು ಕಳಿಸ್ತಾ ಇದ್ದೀವಿ. ತಿರುಪತಿನಲ್ಲಿ ಎರಡು ಲ್ಯಾಬ್ ಇದೆ. ಯಾವುದೇ ತರಕಾರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಏನೇ ಆಗ್ಬೋದು, ಫಸ್ಟ್ ಕೆಳಗಡೆಗೆ ಹೋಗ್ಬೇಕು, ಅವ್ರ ಲ್ಯಾಬಲ್ಲಿ ಚೆಕ್ ಮಾಡಬೇಕು. ಆ ಲ್ಯಾಬಲ್ಲಿ ಚೆಕ್ ಮಾಡಿ ಆದ ನಂತರ ಆ ರಿಪೋರ್ಟ್ ಎತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೇಕು. ಬೆಟ್ಟದ ಮೇಲೆ ಒಂದು ಲ್ಯಾಬ್ ಇದೆ, ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿ ಎಲ್ಲ ಈ ಲ್ಯಾಬ್ ಈ ಈ ಲ್ಯಾಬ್ ರಿಪೋರ್ಟ್ ಆ ಲ್ಯಾಬ್ ರಿಪೋರ್ಟ್ ಈಕ್ವಲ್ ಬಂದಾಗ, ಕರೆಕ್ಟ್ ಆಗಿದ್ದಾಗ ಓಕೆ ಅಂತ ಅವ್ರಿಗೆ ಬಂದಾಗ ಅವರು ಒಳಗಡೆಗೆ ಎಂಟ್ರಿ ಮಾಡಿಸ್ಕೊಳ್ತಾರೆ. ಇಲ್ಲ ಅಂದ್ರೆ ಎಂಟ್ರಿ ಮಾಡಿಸ್ಕೊಳ್ಳೋದಿಲ್ಲ. ಅದು ಇಲ್ಲಿ ಯಾರೋ ರಾಜಕಾರಣಿಗಳು ಅವರು ಇವ್ರದ್ದು ಯಾರ್ದು ತಪ್ಪಾಗಿರಲ್ಲ. ನೈಂಟಿ ನೈನ್ ಪರ್ಸೆಂಟ್ ಆ ತಪ್ಪು ಆಗಿರಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ, ಅಲ್ಲಿರೋ ಸಿಸ್ಟಮ್ ಪ್ರಕಾರವಾಗಿ ಏನೋ ಕಲಬೆರಕೆ ಆಗಿದೆ ಅಂತಲ್ಲ, ಕಲಬೆರಕೆ ಆಗಿರೋದಿಲ್ಲ. ಹಂಗೂ ಏನಾದ್ರೂ ಕಲಬೆರಕೆ ಆಗಿದ್ರೆ ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಲ್ಯಾಬ್ ಆಫೀಸರ್ಸೇ ಮಾತ್ರ. ಇವಾಗ ನಾವಿರ್ತೀವಿ, ಇವಾಗ ನಮ್ ಸೆಕ್ರೆಟರಿ ಇದ್ದಾರೆ, J P S M S ನ ಜವಾಬ್ದಾರಿ ನೋಡ್ಕೊಳ್ಳುವಂತವ್ರು ಅವ್ರು ನೋಡ್ಕೋಬೇಕು, ನಾನೇ ನೋಡ್ಕೊಳಕ್ ಆಗೋದಿಲ್ಲ ಅದನ್ನ. ಹಂಗೆ ಆ ಆಫೀಸರ್ಸ್ ನೋಡ್ಸ್ಕೋಬೇಕು ನೋಡ್ಕೋಬೇಕಾಗಿತ್ತು, ಮಿಕ್ಸ್ ಆಗಿದೆಯಾ ಇಲ್ವಾ ಏನು ಅನ್ನೋದನ್ನ ನೋಡ್ಬೇಕಾಗಿತ್ತು. ಅದನ್ನು ನೋಡಿದ್ರೆ ಮಿಸ್ಯೂಸ್ ಆಗಿ ಹಂಗೂ ಏನಾದ್ರು ಅದಕ್ಕೆ ಏನಾದ್ರು ಮಿಕ್ಸಿಂಗ್ ಮಾಡಿದ್ರೆ ಅದೇನಾದ್ರೂ ಇದ್ರೆ ಅಲ್ಲಿರುವಂತ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ಬೇಕು ತಾನೆ, ಇದು ರಾಜಕಾರಣಿಗಳ ಮೇಲೆ ಆರೋಪ ಮಾಡೋದು. ಇನ್ನೊಂದು ಮುಖ್ಯವಾಗಿ ತಿರುಪತಿ ಲಡ್ಡು ವಿಷಯ ಗೊತ್ತಾಗಿದ್ದು ಏನೋ ಹಿಂಗ್ ಆಗಿದ್ರು ಅಂದ್ರೂ ನಾನು ಮಾನ್ಯ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳಿಗೂ ಅಷ್ಟೇ ಕೇಳ್ಕೊಳ್ತೀನಿ, ಇದನ್ನ ಪ್ರಚಾರ ಮಾಡಬಾರ್ದಾಗಿತ್ತು. ಇದು ಒಂದು ನಮ್ಮ ಧರ್ಮದ ಒಂದು ವಿಚಾರ. ಪ್ರಚಾರ ಮಾಡದೆ ಇದನ್ನ ಒಳಗಡೆನೆ ಇಟ್ಕೊಂಡು ಆಫೀಸರ್ಸ್ ನ ಯಾರನ್ನ ತೆಗಿಬೇಕು, ಇದಕ್ಕೆ ಆ ಟೈಮಲ್ಲಿ ಯಾರಿದ್ರು ಏನಿದ್ರು ಅಂತ ಅವ್ರ ಮೇಲೆ ಏನಾದ್ರು ಕಾನೂನು ಕ್ರಮ ತಗೊಂಡು ಇದು ಮಾಡ್ಬೇಕಾಗಿದೆ. ಇದನ್ನ ಏನ್ ಮಾಡ್ತಾ ಇದೀವಿ, ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಆದ್ರೆ ಯಾರು ಇದನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಇದನ್ನ ನಿಜ ಮಾತಾ ಸುಳ್ಳು ಮಾತಾ ಅನ್ನೋದು ಇನ್ನ ಗೊತ್ತಿಲ್ಲ ನಮ್ಗೆ, ನಾವೇನ್ ರಿಪೋರ್ಟ್ಸ್ ನೋಡಿಲ್ಲ. ಆದ್ರೆ ಇದಕ್ಕೆಲ್ಲ ಪರಿಹಾರ ಯಾವಾಗ ಅಂದ್ರೆ ತಿರುಪತಿ ವೆಂಕಟರಮಣ ಸ್ವಾಮಿ ಅವರೇ ನೋಡ್ಕೊಳ್ತಾರೆ, ಅವರೇ ಅದಕ್ಕೆ ಪರಿಹಾರ ಕೊಡ್ತಾರೆ.